ಎಸ್ ಪಿ ಕೊಪ್ಪಳ ಮಾತಾಡ್ತಾಯಿದ್ದೀನಿ. ಮೊನ್ನೆ ರಾತ್ರಿ ಮೂರನೇ ತಾರೀಕು ರಾತ್ರಿ ಅರೌಂಡು ಹನ್ನೊಂದರಿಂದ ಒಂದೂವರೆ ಗಂಟೆಯಲ್ಲಿ ಒಬ್ಬರು ವೆಂಕಟೇಶ್ ಅನ್ನೋರು, ಇದು ಒಂದು ಲಿಖಿತ ದೂರು ಕೂಡ ಕೊಟ್ಟಿದ್ದಾರೆ. ಅವ್ರು ನಿನ್ನೆ ಅದರ ಪ್ರಯುಕ್ತ ಒಂದು ಎಫ್ ಐ ಆರ್ ಕೂಡ ದಾಖಲಾಗಿದೆ. ಇವರು ಅವ್ರ ಪಕ್ಕದಲ್ಲೇ ಇದ್ದಂತಹ ಒಂದು ಫೀಸಿಯಾ ಅಂಥೇಳಿ ಒಂದು ಅವ್ರ ಪಕ್ಕದಲ್ಲಿ ಮನೆಯಲ್ಲಿದ್ದಂಥ ಅವ್ರ ಮನೆ ಎರಡು ಮನೆ ಬಿಟ್ಟಿದ್ದಂಥ ನಾಲ್ಕು ವರ್ಷದಿಂದ ಪರಿಚಯಸ್ಥರು. ಅವರೆಲ್ಲರೂ ಕೂಡಿರಬೇಕಾದ್ರೆ ಇನ್ಫ್ಯಾಕ್ಟ್ ಇವರು ಮುಸ್ಲಿಂ ಫ್ಯಾಮ್ಲಿದವರು, ಅಫೀಸ್ ಅಫಿಯಾ ಮತ್ತು ಅಜ್ಮೇರ್ ಅಂತ ಹೇಳಿ ಇವರು ಅವ್ರ ಮನೆಗೆ ಸಮೋಸ ಕೂಡ ಮಾಡೋಕ್ಕೆ ಹೋಗ್ತಾರೆ. ನಾಲ್ಕು ವರ್ಷದಿಂದ ಪರಿಚಯ. ಇವರೇನೋ ಒಂದು ವೈಯಕ್ತಿಕ ಕಾರಣಗಳಿಂದ ಮನೆಯಿಂದ ಮಕ್ಕಳ ಜೊತೆ ಅವರು ಬಸ್ ಸ್ಟ್ಯಾಂಡಿಗೆ ಹೋಗಬೇಕಾದ್ರೆ ರಾತ್ರಿ ಹೊತ್ತು ಆ ಟೈಮಲ್ಲಿ ಇವರು ವೆಂಕಟೇಶ್ ಅಂತ ಹೇಳಿ ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವ್ರದ್ದು ಸ್ವಲ್ಪ ಸಹಾಯ ಕೇಳ್ತಾರೆ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬರೋಕ್ಕೆ, ರಾತ್ರಿ ಹೊತ್ತಾಗಿದೆ ಅಂಥೇಳಿ. ಸೊ ಅವ್ರ ಫ್ಯಾಮ್ಲಿ ಮತ್ತು ಇವನ ಹುಡುಗ ಕೂಡ ಅವ್ರು ಬಸ್ ಸ್ಟ್ಯಾಂಡಲ್ಲಿ ಇರಬೇಕಾದ್ರೆ ಒಂದು ಐದರಿಂದ ಆರು ಯುವಕರು ಬಂದು ಇವರಿಗೆ ನೀನು ಒಂದು ಯಾವುದೋ ಹೆಣ್ಮಗಳ ಜೊತೆ ಇದೆಯಾ, ಅವ್ರದ್ದೆಲ್ಲ ಮೊಬೈಲ್ ಚೆಕ್ ಮಾಡಿಬಿಟ್ಟು ಮುಸ್ಲಿಂ ಹುಡುಗಿ ಜೊತೆ ಇದೆಯಾ ಅಂತ ಹೇಳ್ಬಿಟ್ಟು ಮೊಬೈಲ್ ಚೆಕ್ ಮಾಡಿಬಿಟ್ಟು ಅವರಿಗೆ ಕರ್ಕೊಂಡು ಹೋಗಿ ಹಲ್ಲೆ ಮಾಡಿ ಬಿಟ್ಟು ಹೋಗಿರ್ತಾರೆ. ಸೊ ಈ ಪ್ರಯುಕ್ತ ಅವರು ಕೊಟ್ಟಂಥ ಪ್ರಕರಣದ ಮೇಲೆಗೆ ಒಂದು ಕಿಡ್ನ್ಯಾಪಿಂಗ್, ರಾಬರಿ ಮತ್ತು ಅಟೆಂಪ್ಟ್ ಮರ್ಡರ್ ಕೇಸ್ ಕೂಡ ರೆಸ್ಟ್ ಮಾಡಿಬಿಟ್ಟು ಅದೇ ರಾತ್ರಿ ನಮ್ಮ ಇನ್ಸ್ಪೆಕ್ಟ್ರು ಡಿ ಎಸ್ ಪಿ ಅವರು ರೌಂಡ್ಸಲ್ಲಿರಬೇಕಾದ್ರೆ ನಾಲ್ಕು ಜನಕ್ಕೆ ಆಲ್ರೆಡಿ ಅರೆಸ್ಟ್ ಮಾಡಿಬಿಟ್ಟು ಜುಡಿಷಿಯಲ್ ಕಸ್ಟಡಿಗೆ ಕೂಡ ಕಳಿಸಾಗಿದೆ. ಸೊ ಈ ಪ್ರಯುಕ್ತ ಇದು ಅವರು ಒಂದಕ್ಕೊಂದು ಪರಿಚಯ ಇದ್ದಂಥ ಮನೆ, ಹಿಂದೂ ಮುಸ್ಲಿಂ ಒಂದು ಪರಿಚಯ ಇದ್ದಂಥ ಮನೆ. ಆಮೇಲೆ ಮನೆಯಲ್ಲಿ ಸಮೋಸ ಕೂಡ ಇವರು ರೆಡಿ ಮಾಡೋಕ್ಕೆ ಹೋಗ್ತಿದ್ರು. ಅವ್ರ ಮನೆಗೆ ಹೋಗೋದು ಬರೋದು, ಬರ್ತ್ಡೇ ಸೆಲೆಬ್ರೇಷನ್ಸು ಇವೆಲ್ಲ ಕೂಡ ಇವರು ಮಾಡ್ತಾಯಿದ್ರು. ಫ್ಯಾಮ್ಲಿ ಮೆಂಬರ್ಸ್ ಎಲ್ಲ ಒಂದಕ್ಕೊಂದು ಪರಿಚಯ ಇದ್ದಾರೆ. ಸೊ ಆ ಪ್ರಯುಕ್ತ ಅವ್ರು ಬಸ್ ಸ್ಟ್ಯಾಂಡಿಗೆ ಹೋಗಿದ್ದು ಅಷ್ಟೇ. ಅದು ಮಾತ್ರಕ್ಕೆ ಇವರು ಸ್ವಲ್ಪ ಮುಸ್ಲಿಂ ಯುವಕರು ಅದು ಮಸ ಅವರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಅವರು ಅವ್ರಿಗೆ ಹಲ್ಲೆ ಮಾಡಿದ್ದು. ಸೊ ಆ ಪ್ರಯುಕ್ತ ಎಫ್ ಐ ಆರ್ ಆಗಿದೆ, ಅರೆಸ್ಟ್ ಕೂಡ ಮಾಡಿದ್ದೀವಿ ಆಲ್ರೆಡಿ.
ಸರ್, ನಿನ್ನೆ ನಿನ್ನೆ ಅಲ್ಲ, ನಿನ್ನೆ ಮತ್ತೊಂದು ಗಲಾಟೆ ನಿಮ್ಮ ಇದ್ರ ಮುಂದೆ ಹೋಗಿ.
ಸರ್, ಈಗ ಆ್ಯಕ್ಚುಲಿ ಆ ಹುಡುಗ ಸರ್ ಯಾವ ಕಡೆ
ನಿನ್ನೆದು ಗಲಾಟೆ ಅಲ್ಲ ಅದು, ಅವರು ಅದ್ರ ಅರೆಸ್ಟ್ ಆದ ಅದರಲ್ಲಿ ಒಬ್ಬನು ಎಸ್ ಡಿ ಪಿ ಅವನಿದಾನಂತ ಹೇಳಿಬಿಟ್ಟು ಅವರು ಎಸ್ ಡಿ ಪಿ ಅವರು ಅವರಿಗೆ ಮಾತಾಡೋಕ್ಕೆ ಹೋಗ್ತೀವಿ, ನಮ್ಮದು ಒಂದು ಕಂಪ್ಲೇಂಟ್ ಇದೆ ಕೊಡಿ ಅಂಥೇಳಿ ನಮ್ಮ ಅವರು ಸ ತುಂಬ ಜನ ಸ್ಟೇಷನಿಗೆ ಬರ್ತಾಯಿದ್ರು, ಅವ್ರಿಗೆ ಹೊರಗಡೆ ಕಳಿಸ್ಕೊಟ್ಟಿದ್ದಾರೆ. ನಮ್ಮವ್ರು ಸ್ಟ್ರಾಂಗಾಗಿ ಸ್ವಲ್ಪ ನಿಂತು ಅವರಿಗೆ ಕಳಿಸ್ಕೊಟ್ಟಿದ್ದಾರೆ. ನಿಮ್ದೇನು ಕಂಪ್ಲೇಂಟ್ ಇದೆ ಅಂತೇಳಿ ನಮ್ಮ ಡಿ ಎಸ್ ಪಿ ಅವರು ಪಿ ಎಸ್ ಅವರು ಕೂಡ ತೊಗೊಂಡಿದ್ದಾರೆ. ಅದ್ರ ಪ್ರಯುಕ್ತ ಅವ್ರು ಕೊಟ್ಟಲ್ಲಿ ನಾವು ಅದ್ರ ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಿಬಿಟ್ಟು ಮುಂದಿನ ತನಿಖೆ ಮಾಡ್ತೇವೆ.
ಸರ್, ಈಗ ಎರಡು ವಿಡಿಯೋ, ಒಂದು ವಿಡಿಯೋನ ಒಂದ್ ಎರಡು ಫೋಟೋನ ವೈರಲ್ ಮಾಡಿದಾರೆ ಸರ್.
ಪ್ರೀತಿ ಮಾಡ್ತಾ ಇದ್ನಿ ಹದಿನಾರು ವರ್ಷದ ಹುಡುಗಿ ಅಂತ ವಿಡಿಯೋ ಮಾಡಿದಾರೆ.
ಒಂದು
ಅದು ಏನು?
ಅದ್ರ ಪ್ರಯುಕ್ತ ನಾನು ಈಗ ಹೇಳೋಕ್ಕೆ ಇಷ್ಟಪಡೋದಿಲ್ಲ. ಅವರು ಏನಾದರೂ ಇದ್ದಲ್ಲಿ ಕಂಪ್ಲೇಂಟ್ ಕೊಟ್ಟಲ್ಲಿ ನಾವು ತೊಗೊಳ್ತೀವಿ. ಒಂದು ಅವರು ಒಂದಕ್ಕೊಂದು ಪರಿಚಯ, ಒಂದಕ್ಕೊಂದು ಬರ್ತಡೇ ಗಿರ್ತಡೇ ಸೆಲೆಬ್ರೇಷನ್ಸ್ ಕೂಡ ಹೋಗ್ತಾಯಿದ್ರು. ಒಂದಕ್ಕೊಂದು ಭಾಳ ಪರಿಚಯ. ಇನ್ಫ್ಯಾಕ್ಟ್ ನನ್ನ ಮಗ ಇದ್ದಂಗೆ ಅವರು ಅಂತ ನಮಗೆ ಹೇಳಿದಾರೆ ಅವರು. ಹ್ಞೂ ಸೊ ಅವರು ತಾಯಿ, ಮಗಳು, ಮಗ ಇದ್ದಾಗ ಮತ್ತು ಅವ್ರ ಗಂಡ ಕೂಡ ಸ್ಟೇಷನಿಗೆ ಬಂದುಬಿಟ್ಟು ಇವ್ರಿಗೆ ಬುದ್ಧಿವಾದ ಹೇಳ್ತಾರೆ ಆ ಟೈಮಲ್ಲಿ. ಅಂದರೂ ಕೂಡ ಅವ್ನಿಗೆ ಹೊಡಿತಾರೆ ಇವ್ರು ಹುಡುಗ.
ಸರ್, ಅದು ಇನ್ನೂ ಆಕೆ ಅಪ್ರಾಪ್ತ ಹುಡುಗಿ ಅಂತ ಅವರು.
ಅದು ನಾವು ವೆರಿಫೈ ಮಾಡ್ತಾಯಿದ್ದೀವಿ, ಅಪ್ರಾಪ್ತೆ ಅಂತ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ವೆರಿಫೈ.
ಸರ್, ಈಗ ನಿನ್ನೆ ಅವರು ಡ್ರಾಮಾ ಮಾಡಿದೆ ಅಂತ ಪ್ರಕಾಶ್ ಮಾಳಿ ಅವರು ನಿಮ್ಮನ್ನ ಶೂಟೌಟ್ ಮಾಡ್ತೀವಿ, ಇಲ್ಲಿಂದ ಕಾ ಜಾಗ ಖಾಲಿ ಮಾಡಿಲ್ಲ ಅಂತೇಳಿ ಅಂದಿರೋದಕ್ಕೆ ನೀವು ಅದು ಪದ ಹೆಂಗೆ ಬಳಕೆ ಮಾಡಿದ್ರಿ ಅಂತೇಳಿ ನಿನ್ನೆ ಅವರು.
ನಮ್ಮ ಆಫೀಸರ್ಸ್ ಅದು ಪದೇ ಯೂಸ್ ಮಾಡಿಲ್ಲ ಏನು, ಅದ್ರ ಬಗ್ಗೆ ನಾವು ವೆರಿಫೈ ಮಾಡ್ತೀನಿ.
ಹಾಂ ಸರ್.
ಆ ಥರ ನಮ್ಮವ್ರು ಏನು ಮಾಡಿಲ್ಲ.
ಶೂಟೌಟ್ ಮಾಡಿರಿ ಸರ್ ಅಂತೇಳಿ ನಿನ್ನೆ ಅವರು.
ನಮ್ಮ ಸ್ಟ್ರಾಂಗ್ ಆಗಿಬಿಟ್ಟು ಏನು ಆ ಕಡೆಯಿಂದ ಹೊರಗೆ ಹೋಗ್ತಾರೆ, ನಮ್ಮ ಕೆಲಸಕ್ಕೆ ಅಡಚಣೆ ಮಾಡ್ತಾ ಇದ್ದಾರೆ ಅಂತೇಳಿ ಹೊರಗೆ ಕಳಿಸಿದಾರೆ. ಆ ಥರ ನಮ್ಮವ್ರು ಯಾವುದೂ ಪದ ಯೂಸ್ ಮಾಡಿಲ್ಲ.
ಸರ್, ಆ ಕಡೆಯಿಂದ ಇನ್ನೊಂದು ಕೇಸ್ ಆಗೈತೆ ಸರ್.
ಸರ್, ಈಗ ಈ ಫೋಟೋ ವೈರಲ್ ಮಾಡ್ಯಾರ ಸರ್ ಅವರು. ಈ ಫೋಟೋ ವೈರಲ್ ಮಾಡಿ ಲವ್ ಮಾಡಕತ್ತಾರ ಅಂತ.
ನಾನು ಹೇಳ್ತಾ ಇದ್ದೀನಿ, ಅದ್ರ ಬಗ್ಗೆ ವೆರಿಫೈ ಮಾಡ್ತೀನಿ. ಅವರು ಒಂದಕ್ಕೊಂದು ಪರಿಚಯ ಏನು, ಅವ್ರ ತಾಯಿ ಅವರು ಇದು ಕಂಪ್ಲೇಂಟ್ ಕೊಟ್ಟಲ್ಲಿ ನಾವು ಏನಿದ್ರು ವೆರಿಫೈ ಮಾಡ್ತೀವಿ. ಅವ್ರು ಒಂದಕ್ಕೊಂದು ಪರಿಚಯ, ಬರ್ತ್ಡೇ ಸೆಲೆಬ್ರೇಷನ್ಸು ಎಲ್ಲ ಮಾಡ್ತಾಯಿದ್ರು. ಅವನಿಗೆ ಬಿಡಕ್ಕಂಥೇಳಿ ಇವ್ರ ಫ್ಯಾಮ್ಲಿಯವರೇ ಕರ್ಕೊಂಡು ಬಸ್ ಸ್ಟ್ಯಾಂಡಿಗೆ ಹೋಗಿದ್ದರು.
ಅಲ್ಲ ಸರ್, ಇದೇ ವಿಚಾರವಾಗಿ ನಿನ್ನೆ ಅವ್ರ ಮ ಅಲ್ಲ ಸರ್, ಇದೇ ವಿಚಾರವಾಗಿ ಅವ್ರ ಮನೆಯಲ್ಲಿ ನಿನ್ನೆ ಮೊನ್ನೆ ಗಲಾಟೆ ಆಗಿತ್ತಂತ ಸರ್, ಇದೇ ಆ, ಪ್ರೀತಿ ವಿಚಾರವಾಗಿ.
ಕಂಪ್ಲೇಂಟಲ್ಲೂ ಕೂಡ ಹಾಗೆ ಬಂದಿದೆ.
ಹಂಗಾಗಿ ಅವ್ರ ಫಾದರ್ ಇವ್ರು ಎಲ್ಲರೂ ಗಲಾಟೆ ಆಗಿರೋದಕ್ಕೆ ಅವ್ರ ಮನೆ ಸ್ವಲ್ಪ ಗಲಾಟೆ ಆಗ್ತಾ ಇದೆ ಅಂತೇಳಿ ಇದು ಮಾಡಿ.
ಇವೆಲ್ಲ ಇವೆಲ್ಲ ಅವ್ರು ಇವ್ರು ಹೇಳಿದ ಮಾತು ಉಪಾಯಗಳು. ನಾವು ಏನು ಸ್ಟೇಟ್ಮೆಂಟ್ಸ್ಗಳು ತೊಗೊಳ್ತೀವಿ ಅದ್ರ ಮೇಲೆ ವೆರಿಫೈ ಆಗ್ತೀವಿ. ಹಾಗೇನಾದರೂ ಕಂಪ್ಲೇಂಟ್ ಇದ್ದಲ್ಲಿ ತೊಗೊಳ್ತೀವಿ. ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಎಸ್ ಡಿ ಪಿ ಅವ್ರು ಕೊಟ್ಟಿದ್ದಾರೆ, ಅದು ತೊಗೊಳ್ತೀವಿ. ಬಟ್ ತಾಯಿದು, ಅವ್ರ ಫ್ಯಾಮ್ಲೀಸ್ದು ಏನು, ಆಮೇಲೆ ವೆಂಕಟೇಶ್ ವಿಕ್ಟಿಮ್ಸು ಅವ್ರನ್ನ ಪ್ರೊಸೀಜರಲ್ ವೈಸ್ ಎಲ್ಲ ಸ್ಟೇಟ್ಮೆಂಟ್ ತೊಗೊಳ್ತೀವಿ, ಮುಂದಿನ ಕ್ರಮ ಮಾಡ್ತೀವಿ.
ಅಂದ್ರೆ ಈಗ ಎಸ್ ಡಿ ಪಿ ಐದ ಕಡೆಯಿಂದ ಕಂಪ್ಲೇಂಟ್ ಆಗೈತೆ ಸರ್ ಯಾರ ಕಡೆ
ಅವರು ಅವರಿಂದ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರು, ನಾವು ಅದು ಪ್ರಿಲಿಮಿನರಿ ಎನ್ಕ್ವೈರಿ ಕಂಡಕ್ಟ್ ಮಾಡ್ತೀವಿ.
ದೂರ ದೂರ ಪೋಕ್ ಪೋಕ್ಸೋ ಅಂದ್ರೆ ಆ ಹುಡುಗಿಗೆ ಇನ್ನೂ ಏಜ್ ಆಗಿಲ್ಲ ಅಂತೇಳಿ ಪೋಕ್ಸೋ.
ಅನ್ನೋದು ಇನ್ನೂ ಕೊಟ್ಟಿಲ್ಲ.
ಪ್ರಿಲಿ ಸಿ ನಾನು ಹೇಳ್ತಾ ಇರೋದು ಪ್ರಿಲಿಮಿನರಿ ಎನ್ಕ್ವೈರಿ ಮಾಡ್ಕೊಳ್ತೀವಿ. ಏನು ಈಗ ಆಲ್ರೆಡಿ ಎಫ್ ಐ ಆರ್ ಆಗಿಬಿಟ್ಟು ಅರೆಸ್ಟ್ ಆಗಿದ್ದಾರೆ ಏನು, ಅದ್ರ ಬಗ್ಗೆ ನಾವು ಸಿ ಸಿ ಟಿ ವಿಸ್ ಎಲ್ಲ ವೆರಿಫೈ ಮಾಡ್ತೀವಿ. ಇದ್ದಿದ್ದು ಘಟನೆ ಇದು ಈ ಥರ ನಾವೆಲ್ಲ ಆಲ್ರೆಡಿ ನಿಮಗೆ ಕಂಪ್ಲೇಂಟ್ ಪ್ರಕಾರ ಏನಿದೆ ಹೇಳಿದ್ದೀವಿ. ಸೊ ಮುಂದಿನ ತನಿಖೆ ಏನು ಮಾಡಬೇಕು ಅದು ಮಾಡ್ತೀವಿ.
Okay.
Thank you thank you. ಒಂದು ಇದು ಆ ಥರದ್ದು ಯಾವುದೂ ದೃಷ್ಟಿಯಿಂದ ಯಾವ ಪ್ರಚೋದನಕಾರಿ ಹೇಳೋದಾಗಲಿ ಅಥವಾ ಪೋಸ್ಟ್ ಮಾಡೋದು ಅದರಲ್ಲಿ ಮಾಡೋದಲ್ಲಿ ನಾವು ಕಠಿಣ ಕ್ರಮ ತೊಗೊಳ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಕೋಮುಗಲಭೆ.
ಜನರಲ್ಲಿ ಶಾಂತಿ ಸೌಹಾರ್ದತೆ ಕಾಪಾಡಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.